ಕುಸುಗಲ್ ಗ್ರಾಮ ಮಾರುತಿ ನಗರದಲ್ಲಿ, ಹುಬ್ಬಳ್ಳಿಯ ಕುಸ ಕುಸುಗಲ್ ಗ್ರಾಮ, ಇಲ್ಲಿ ಮುಗ್ಧ ಹಿಂದೂಗಳನ್ನ ಕರೆದುಕೊಂಡು ಬಂದು ಮತಾಂತರ ಮಾಡುವಂತ ಕಾರ್ಯವನ್ನ ಮಾಡಿದ್ದಾರೆ. ಅರವತ್ತಕ್ಕಿಂತ ಹೆಚ್ಚು ಜನ ಹೆಣ್ಮಕ್ಳು, ಗಂಡು ಮಕ್ಕಳು ಹಾಗೂ ಸಣ್ಣ ಸಣ್ಣ ಮಕ್ಕಳಿದ್ದಾರೆ. ಇವರನ್ನ ನಿಮಗೆ ಎಜುಕೇಶನ್ ಫ್ರೀ ಕೊಡ್ತೇವೆ, ನೀವು ಯೇಸುನ ನಂಬೋದ್ರಿಂದ ನಿಮಗೆ ಯೇಸು ಎಲ್ಲವೂ ಒಳ್ಳೇದು ಮಾಡ್ತಾನೆ, ನಿಮ್ಮ ಆರೋಗ್ಯ ಸುಧಾರಿಸುತ್ತೆ ಮತ್ತು ನಿಮಗೆ ಮನೆ ಕಟ್ಟಲಿಕ್ಕೆ ದುಡ್ಡು ಕೊಡ್ತೇವೆ, ನಿಮಗೆ ಒಳ್ಳೆ ಆಹಾರ ಬಟ್ಟೆಗಳನ್ನ ಕೊಡ್ತೀವಿ ಅಂತ ಹೇಳಿ ಆಮಿಷಗಳನ್ನ ಒಡ್ಡಿ ಇವತ್ತು ಅವರು ಮತಾಂತರವನ್ನ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಈ ವಿಷಯ ತಿಳಿದ ತಕ್ಷಣವೇ ಬಜರಂಗ ದಳದ ಕಾರ್ಯಕರ್ತ
ಇವತ್ತು ಬರ್ತಾರೆ ಊಟದ
ಯಾವಾಗಿಂದ ವಾರ ವಾರ ಬರ್ತಾರೆ.
ನಾವು ಆರಾಧನೆ ಮಾಡ್ತೇವೆ. ವಾರ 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 ಇರ್ತೈತಿ, ಆದ್ರೆ ನಾವು ಆರಾಧನೆ ಮಾಡ್ತೀವಿ.
ವಾರ ವಾರ ಬರ್ತಾನೆ ಇರ್ತದಂತ.
ವಾರ ವಾರ ಬರ್ತಾರೆ ಅಂತ ಹೇಳ್ತೀನಿ ನಾನು. ವಾರ ವಾರ ಆರಾಧನೆ ಮಾಡ್ತೀವಿ. ನಾವ್ ಯೇಸು ಸ್ವಾಮಿ ನಂಬಿದೀವಿ, ನಾವು ಆರಾಧನೆ ಮಾಡ್ತೀವಿ.
ಕನ್ವರ್ಟ್ ಕನ್ವರ್ಟ್ ಆಗಕ ಬಂದಿರಿ ನೀವು. ನೀವು ಅದಕ್ಕೆ ಹೇಳ್ರಿ ನೀವು. ಹಾ, ಪ್ರೇಯರ್ ಮಾಡಕ್ ಬಂದ್ರಿ, ಕನ್ವರ್ಟ್ ಆಗಕ್ ಬಂದಿಲ್ಲ ಹೌದಿಲ್ಲ? ಪ್ರೇಯರ್ ಮಾಡಕ್ ಬಂದಿರಿಲ್ಲ, ಮತ್ತೇನು ಕನ್ವರ್ಟ್ ಆದಂಗ ಇದೆ. ಏ ನಡ್ರಿ ಸರ್, ಹಾಕೋರಿ.
ಪವಿತ್ರ ಗ್ರಂಥ ತುಮಕೂರು ಹೋಲಿ ಬೈಬಲ್.
ಮೂರ್ ತಿಂಗಳಿಂದ ಕಣ್ಣು ಇಟ್ಕೊಂಡು ಇವತ್ತು ಬಂದೆ ನಾನು.
ಅಲ್ಲ, ನಾನು ಸ್ಥಳೀಕಿಲ್ಲ, ಕುಸುಗಲ್ಲವ, ನನಗ ಗೊತ್ತಿದ್ದಿಲ್ಲ.
ಮೂರ್ ನೀವು ಸ್ಥಳೀಕರ್ರಿ, ಸ್ಥಳೀಕರು ನಿಮ್ಗ ಗೊತ್ತಿಲ್ಲ. ಮೂರ್ ತಿಂಗಳಿಂದ ನಾನು ನೋಡ್ಕೊಂಡ್ ಬಂದ್ ಇವತ್ತು ಬಂದೇನಿಲ್ಲಿ. ಅದಕ್ಕೆ ನಿಮ್ಗೆ.
ನಡ್.
ನಿಮ್ಗೆ ಹೆಂಗ್ ಗೊತ್ತಾಯ್ತು ಸರ್ ಈಗ ಅವರು ಮತಾಂತರ ಮಾಡ್ತಾ ಇದಾರೆ ಅಂತ?
ಮತಾಂತರ ಮಾಡ್ತಾ ಇದಾರೆ ಅನ್ನುವಂಥದ್ದು ಫಕೀರೇಶ್ ಅನ್ನುವಂತ ಒಬ್ಬ ಅವ್ರ ಮನೆಯ ಬಾಜುನೇ ಎಲ್ಲಿ ಮ- ಮತಾಂತರ ನಡೀತಾ ಇತ್ತು, ಆ ಮತಾಂತರ ನಡೆಯಿರತಕ್ಕಂತ ಬಾಜು ಮನೆಯಲ್ಲಿ ಒಬ್ಬ ಫಕೀರೇಶ್ ಅಂತಿದ್ದ. ಅವನಿಗೆ ದಿನನಿತ್ಯ ಇವರ ಹಾರಾಟ ಚೀರಾಟವನ್ನ ನೋಡ್ಲಾರ್ದೇನೆ ಕೇಳಲಿಕ್ಕೆ ಹೋಗಿದ್ದಾನೆ. ಕೇಳಲಿಕ್ಕೆ ಹೋದಂತ ವ್ಯಕ್ತಿಗೂ ಕೂಡ ಇವರು ಮತಾಂತರವನ್ನು ಆವೇಶವನ್ನ ಒಡ್ಡಿದ್ದಾರೆ. ಇವರು ನೀನು ಮತಾಂತರ ಆಗು, ನಿನಗೂ ಎಲ್ಲಾ ರೀತಿಯಿಂದ ನಾವು ಫೆಸಿಲಿಟಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನ ನಮಗೆ ಅವನು ತಿಳಿಸಿದ್ದಾನೆ ಬಜರಂಗ ಕಾರ್ಯಕರ್ತರಿಗೆ. ಇವತ್ತು ತಿಳಿಸಿದ ಮುಖ ತಿಳಿಸಿದ ತಕ್ಷಣ ನಾವು ಹೋಗಿ ಅಲ್ಲಿ ಪೊಲೀಸರು ಕರ್ಕೊಂಡು ಹೋಗಿ ಕಾನೂನುಬದ್ಧವಾಗಿನೇ ನಾವು ಪೊಲೀಸರು ಕರ್ಕೊಂಡು ಹೋಗಿ ಅವ್ರ ಮುಖಾಂತರ ಕರ್ಕೊಂಡ್ ಬಂದಿದ್ದೀವಿ. ಈಗ ಹುಬ್ಬಳ್ಳಿಯ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಅನ್ನ ತಗೋಬೇಕು ಅಂತ ಹೇಳಿ ನಾವು ಅವರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ. ಚನ್ನಣ್ಣವರು ಕೂಡ ಅವರ ಸಿ ಪಿ ಐ ಚನ್ನಣ್ಣವರು ಎನ್ಕ್ವೈರಿ ಮಾಡಿದ್ದಾರೆ. ಈಗ ಮುಂದೆ ಅವ್- ಅವ್ರ ಮೇಲೆ ಕ್ರಮ ಆಗ್ಬೇಕಂತ ಹೇಳಿ ನಾವು ಬಜರಂಗದಳದಿಂದ ಆಗ್ರಹ ಮಾಡ್ತಾ ಇದ್ದೀವಿ.
ಈಗ ಇನ್ಸ್ಪೆಕ್ಟರ್ ನಿಮ್ಗೆ ಏನಂದ್ರು ಸರ್ ಆಕ್ಚುಲಿ ಈಗ?
ಈಗ ಚನ್ನಣ್ಣವರವರು ಏನ್ ಹೇಳ್ತಾ ಇದ್ದಾರೆ, ಅವರು ಒಪ್ಕೊಂಡಿದ್ದಾರೆ, ನಾವು ಪ್ರಾರ್ಥನೆ ಮಾಡ್ಲಿಕ್ಕೆ ಹೋಗಿದ್ವಿ, ನಾವು ಹೋಗಿದ್ದು ನಿಜ, ಯೇಸುನ ಪ್ರಾರ್ಥನೆ ಮಾಡಕ್ ಹೋಗಿದ್ ನಿಜ ಅಂತ ಒಪ್ಕೊಂಡಿದ್ದಾರಂತೆ. ಆದ್ರೆ ನಮಗೆ ಯಾರು ಕೂಡ ಫೋರ್ಸ್ ಮಾಡಿ ಕರೆದಿಲ್ಲ, ನಮ್ಮನ್ನ ಕನ್ವಿನ್ಸ್ ಮಾಡಿ ಕರ್ಕೊಂಡು ಹೋಗಿದ್ದಾರೆ ಅನ್ನುವಂತ ಮಾತು ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ಹೇಳ್ತಾ ಇದ್ದೀವಿ, ಹಿಂದೂ ಸಮಾಜವನ್ನ ಒಡೆಯುವಂತ ಇದೊಂದು ದೊಡ್ಡ ಷಡ್ ಷಡ್ಯಂತ್ರ ಇದೆ. ದಯಮಾಡಿ ಅವ್ರ ಮೇಲೆ ಕ್ರಮ ತಗೋಬೇಕು, ಅವ್ರ ಮೇಲೆ ಶಿಸ್ತು ಕ್ರಮ ಆಗ್ಬೇಕು ಅಂತ ಹೇಳ್ತಾರೆ. ಈ ರೀತಿ ಹಿಂದೂ ಸಮಾಜವನ್ನ ಇಡೀ ಭಾರತದಲ್ಲಿ ಇರೋದು ಒಂದೇ ಒಂದು ಹಿಂದೂ ರಾಷ್ಟ್ರ. ಹಿಂದೂಗಳನ್ನ ಮತಾಂತರ ಮಾಡಿ ಹಿಂದೂಗಳು ಎಲ್ಲಿ ಹೋಗ್ಬೇಕು? ಅದಕ್ಕೆ ಕ್ರಿಶ್ಚಿಯನ್ರಿಗೆ ಸಾಕಷ್ಟು ದೇಶಗಳಿದಾವೆ, ಇಸ್ಲಾಮಿಕ್ ಬದುಕುವವರಿಗೆ ಇಸ್ಲಾಮಿಕ್ ರಾಷ್ಟ್ರಗಳು. ಆದ್ರೆ ಹಿಂದೂಗಳೇ ಬದುಕಲಿಕ್ಕೋಸ್ಕರ ಹಿಂದೂ ರಾಷ್ಟ್ರ ಒಂದೇ ಇರೋದ್ರಿಂದ ನಾವು ಕಳಕಳಿ ಮಾಡ್ತಾ ಇದ್ದೇವೆ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಮತ್ತು ಪೊಲೀಸ್ ಎಸ್ ಪಿ ಅವರಿಗೂ ಕೂಡ ಮತ್ತು ಇಲ್ಲಿರುವಂತ ಇನ್ಸ್ಪೆಕ್ಟರ್ ಅವರಿಗೆ ಅವ್ರ ಮೇಲೆ ಸೂಕ್ತ ಕ್ರಮ ಆಗ್ಬೇಕಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಅವರಿಗೆ ನಾನು ಈ ಮೂಲಕ ತಿಳಿಸ್ತಾ ಇದ್ದೇನೆ. ನಾವು ಇವತ್ತು ಆ ಮನೆಗೆ ಹೋಗಿದ್ವಿ. ಆ ಮನೆ ಯಾವುದೇ ರೀತಿಯಿಂದ ಕ್ರಿಶ್ಚಿಯನ್ನರ ಇದು ಅಲ್ಲ, ಏನು ಚರ್ಚ್ ಅಲ್ಲ, ಅದು ಅದು ಒಂದು ಮನೆ. ಯಾವುದೇ ಪರ್ಮಿಷನ್ ಇಲ್ದಾನೆ ಅಲ್ಲಿ ಮತಾಂತರ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಇದಕ್ಕೆ ಬಹಳ ರಾಜಕೀಯ ಪ್ರೇರಿತವಾಗಿ ಇಲ್ಲಿಯ ಒಂದು ಹುಬ್ಬಳ್ಳಿಯ ಒಬ್ರು ಕಾರ್ಪೊರೇಟರ್ ಕೂಡ ಇದಕ್ಕೆ ಬೆಂಬಲವಾಗಿ ನಿಂತ್ಕೊಂಡಿದ್ದಾರೆ. ಸೊ ಇದನ್ನ ನಾವು ಬಜರಂಗ ದಳದಿಂದ ಖಂಡಿಸ್ತಾ ಇದ್ದೀವಿ. ಮತ್ತು ಹಿಂದೂ ಸಮಾಜವನ್ನ ಕ್ರಿಶ್ಚಿಯನ್ ಕಮ್ಯುನಿಟಿ ಅವರು ಒಡೆದು ಅವರ ಮತಾಂತರ ಮಾಡುವಂತದ್ದನ್ನ ಕಾಂಗ್ರೆಸ್ ಸರ್ಕಾರ ಕೂಡಲೇ ಅವರ ಮೇಲೆ ಕ್ರಮ ತೆಗೆದುಕೊಳ್ಳಬೇಕಂತ ಹೇಳಿ ನಾನು ಈ ಮೂಲಕ ಬಜರಂಗ ದಳದಿಂದ ಆಗ್ರಹ ಮಾಡ್ತಾ ಇದ್ದೀನಿ. ಮತ್ತು ಇದೇ ರೀತಿ ಮುಂದುವರೆದ್ರೆ ನಾವು ಮುಂದೆ ಬರುವಂತ ದಿನದಲ್ಲಿ ಬೀದಿಗಿಳಿದು ಎಲ್ಲಾ ಹಿಂದೂ ಸಮಾಜದವರು ಬೀದಿಗಿಳಿದು ಉಗ್ರವಾದ ಹೋರಾಟ ಮಾಡಬೇಕಾಗತ್ತೆ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಶಿವಾನಂದ್ ಸತ್ತಿಗೇರಿ, ಬಜರಂಗ ದಳದ ರಾಜ್ಯ ಸಹ ಸಂಚಾಲಕ.